ಹಲೋ ಫ್ರೆಂಡ್ಸ್, ನಾವಿವತ್ತು ಏಳನೇ ತರಗತಿಯ ಗಣಿತ ಪಠ್ಯ ಪುಸ್ತಕದ ಘಾತಗಳು ಮತ್ತು ಘಾತಾಂಕಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈ ಪಾಠದಲ್ಲಿ ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಈ ಅಭ್ಯಾಸಕ್ಕೆ ಸಂಬಂಧಪಟ್ಟಂತೆ ನಾಲ್ಕನೇ ಪ್ರಶ್ನೆಯ ಒಂದನೇ ಲೆಕ್ಕವನ್ನ ಹಿಂದಿನ ವಿಡಿಯೋಗಳಲ್ಲಿ ಬಿಡಿಸಲಾಗಿದೆ. ಆ ವಿಡಿಯೋಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ವೀಕ್ಷಣೆ ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ದಿವಸ ಈ ಲೆಕ್ಕವನ್ನ ಬಿಡಿಸೋಣ. ಮೊದಲನೇದಾಗಿ ಈ ಪ್ರಶ್ನೆಯನ್ನು ಓದಿಕೊಳ್ಳೋಣ. ಮುಂದೆ ನೀಡಿರುವ ಪ್ರತಿಯೊಂದರಲ್ಲೂ ಎಲ್ಲಿ ಸಾಧ್ಯವೋ ಅಲ್ಲಿ ದೊಡ್ಡ ಸಂಖ್ಯೆಯನ್ನ ಗುರುತಿಸಿ. ಹೌದಾ? ಮೊದಲನೇದಾಗಿ ನಾವು ಪ್ರಶ್ನೆಯನ್ನ ಅರ್ಥ ಮಾಡ್ಕೋಬೇಕು. ಮುಂದೆ ನೀಡಿರುವ ಪ್ರತಿಯೊಂದರಲ್ಲೂ ಅಂದಾಗ ಇಲ್ಲಿ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ಈ ಪ್ರಶ್ನೆಯಲ್ಲಿ ಎರಡು ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ಇವು ಎಂತ ಸಂಖ್ಯೆಗಳಂದ್ರೆ ಘಾತಾಂಕ ಸಂಖ್ಯೆಗಳು. ಇವೆಂತ ಸಂಖ್ಯೆಗಳು? ಘಾತಾಂಕ ಸಂಖ್ಯೆಗಳು. ಎಲ್ಲಿ ಸಾಧ್ಯವೋ ಅಲ್ಲಿ ದೊಡ್ಡ ಸಂಖ್ಯೆಯನ್ನ ಗುರುತಿಸಿ ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇದು ಆ, ಐದರ ಘಾತ ಮೂರು ಅಥವಾ ಮೂರರ ಘಾತ ಐದು ಅಂತೇಳಿ ಎರಡು ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ಇವುಗಳಲ್ಲಿ ದೊಡ್ಡದು ಯಾವುದು ಅಂತೇಳಿ ನಾವು ಇವತ್ತೇನ್ ಮಾಡ್ಬೇಕಾಗಿದೆ? ಕಂಡುಹಿಡಬೇಕಾಗಿದೆ. ಹಾಗಾದ್ರೆ ಇದನ್ನ ಯಾವ ರೀತಿಯಾಗಿ ಕಂಡುಹಿಡಬೇಕಂದ್ರೆ ಐದರ ಘಾತ ಐದರ ಘಾತ ಮೂರರ ಬೆಲೆಯನ್ನ ಕಂಡುಹಿಡ್ಕೋಬೇಕು. ಆಮೇಲೆ ಮೂರರ ಘಾತ ಐದರ ಬೆಲೆಯನ್ನ ಕಂಡುಹಿಡಿದು ಅವುಗಳಲ್ಲಿ ಯಾವುದು ದೊಡ್ಡದು ಅಂತೇಳಿ ನಾವು ಮೊದಲು ತಿಳ್ಕೋಬೇಕು. ಹಾಗಾದ್ರೆ ಮೊದಲನೇದಾಗಿ ನಾವೇನ್ ಮಾಡೋಣ? ಐದರ ಘಾತ ಐದರ ಘಾತ ಮೂರ ಮೂರನ್ನ ಬರ್ಕೊಳ್ಳೋಣ. ನೋಡಿ, ಐದರ ಘಾತ ಮೂರು ಇದನ್ನ ಯಾವ ರೀತಿಯಾಗಿ ಬರ್ಕೋಬೇಕಂದ್ರೆ ಇದರ ಅರ್ಥ ಐದನ್ನ ಮೂರ್ ಸಲ ಇಟ್ಕೊಂಡು ಗುಣಿಸಬೇಕು. ಐದು ಗುಣಿಸು ಐದು ಗುಣಿಸು ಐದು. ಹೌದಾ? ಐದರ ಘಾತ ಮೂರ್ ಅಂದ್ರೆ ಐದನ್ನ ಮೂರ್ ಸಲ ಇಟ್ಕೊಂಡು ಗುಣಿಸಬೇಕು. ಈಗ ಐದ್ ಐದ್ಲೆ ಇಪ್ಪತ್ತೈದು, ಇಪ್ಪತ್ತೈದು ಐದ್ಲೆ ಒಂದೂರ ಇಪ್ಪತ್ತೈದು. ಹೌದಾ? ಐದರ ಘಾತ ಮೂರು ಅಂದ್ರೆ ಎಷ್ಟಾಗ್ತಾ ಇದೆ? ಐದರ ಘಾತ ಮೂರು is to ಎಷ್ಟು ಬಂದಿದೆ ಇಲ್ಲಿ ಉತ್ತರ? ಒಂದು ನೂರ ಇಪ್ಪತ್ತೈದು. ಹೌದಾ? ಹೀಗೆ ಈ ಘಾತಾಂಕಗಳ ಬೆಲೆಗಳನ್ನ ಕಂಡುಹಿಡಿಬೇಕು. ಇದಾದ್ಮೇಲೆ ಮತ್ತೆ ಯಾವ ಸಂಖ್ಯೆ ಇದೆ? ಮೂರರ ಘಾತ ಐದು. ಮೂರರ ಘಾತ ಐದು. ಹಾಗಾದ್ರೆ ಇಲ್ಲಿ ಏನ್ ಮಾಡ್ಬೇಕು? ಮೂರನ್ನ ಐದು ಸಲ ಬರ್ಕೋಬೇಕು. ಎರಡ್ ಸಲ? ಐದು ಸಲ ಬರ್ಕೊಂಡು ಅದನ್ನ ಗುಣಾಕಾರ ಮಾಡ್ಬೇಕು.
ಮೂರು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಮೂರು, ಹೌದಾ? ಎರಡು ಸಲ ಆಯ್ತು, ಒಂದು ಎರಡು ಮೂರು ನಾಲ್ಕು, ಇನ್ನೊಂದು ಸಲ, ಹೌದಾ? ಹಾ ನೋಡಿ, ಈಗ ಇವನಷ್ಟು ಗುಣಿಸಿ ಬಿಡೋಣ. ಮೂರ್ ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು, ಇಪ್ಪತ್ತೇಳು ಮೂರ್ಲೆ ಎಂಬತ್ತೊಂದು, ಎಂಬತ್ತೊಂದು ಮೂರ್ಲೆ. ಹಾಗಾದ್ರೆ ಎಷ್ಟಾಗ್ತಾ ಇದೆ ಇದು? ಎಂಬತ್ತೊಂದು ಗುಣಿಸು ಮೂರು ಅಂದಾಗ ಮೂರು ಒಂದ್ಲೆ ಮೂರು, ಮೂರೆಂಟ್ಲೆ ಇಪ್ಪತ್ನಾಲ್ಕು. ಹಾಗಾದ್ರೆ ಇದರ ಉತ್ತರ ಎಷ್ಟಾಗ್ತಾ ಇದೆ? ಎರಡು ನೂರ ನಲವತ್ಮೂರು. ಮೂರರ ಘಾತ ಐದು. ಇದೆಷ್ಟದು ನೋಡಿ, ಈ ಮೂರು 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 ಇವುಗಳನ್ನ ಗುಣಿಸಿದಾಗ ನಮ್ಗೆ ಎಷ್ಟು ಉತ್ತರ ಬಂತು? ಎರಡ್ನೂರ ನಲವತ್ಮೂರು ಬಂತು. ಇಲ್ಲಿ ಎಷ್ಟು ಬಂದಿದೆ? ಒಂದೂರ ಇಪ್ಪತ್ತೈದು. ಹಾಗಾದ್ರೆ ಇವುಗಳಲ್ಲಿ ಯಾವುದು ದೊಡ್ಡದು? ಎರಡ್ನೂರ ನಲವತ್ಮೂರು ಅನ್ನುವಂಥ ಸಂಖ್ಯೆ ದೊಡ್ಡದು. ಹಾಗಾದ್ರೆ ಇದು ದೊಡ್ಡದಂದ್ರೆ ಇವುಗಳಲ್ಲಿ ಯಾವ್ದು ದೊಡ್ಡದಾಯ್ತು? ಇದು ದೊಡ್ಡದಾಯ್ತು. ಯಾವುದು? ಮೂರರ ಘಾತಾಂಕ ಐದು. ಆದ್ದರಿಂದ ಮೂರರ ಘಾತ ಐದು ದೊಡ್ಡದು. ನೋಡಿ, ಅಲ್ಲಿ ದೊಡ್ಡ ಸಂಖ್ಯೆಯನ್ನು ಗುರುತಿಸಿ ಅಂತ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇವುಗಳಲ್ಲಿ ದೊಡ್ಡ ಸಂಖ್ಯೆ ಯಾವುದು? ಮೂರರ ಘಾತಾಂಕ ಐದು ದೊಡ್ಡ ಸಂಖ್ಯೆ ಅಂತೇಳಿ ನಾವು ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ವೀಕ್ಷಣೆ ಮಾಡ್ತಾ ಇರಿ. ನಮಗೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲು ನೀವು ಹೀಗೆ ನಮಗೆ ಪ್ರೋತ್ಸಾಹವನ್ನ ನೀಡ್ತಾ ಇರಿ. Thank you.